ಎಲ್ಲರಿಗೂ ನಮಸ್ಕಾರಗಳು. ಪುಸ್ತಕ ಪರಿಚಯ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದು ನಾನು 16ನೆಯ ಪುಸ್ತಕ, ನನ್ನ ಗ್ರಂಥಾಲಯದಲ್ಲಿ ಇರುವಂಥ ಪುಸ್ತಕ ಪರಿಚಯ ಮಾಡಿಕೊಡುತ್ತಿದ್ದೇನೆ. ಪುಸ್ತಕದ ಹೆಸರು ಶರಣ ಸಂಪ್ರೀತಿ, ಸುನಂದ ಎಮ್ಮಿ. ಈ ಒಂದು ಪುಸ್ತಕ ತಾರಾ ಪ್ರಿಂಟ್ಸ್ ಮೈಸೂರವರಿಂದ ಪ್ರಕಟಣೆಗೊಂಡಿರುತ್ತದೆ. ಈ ಪುಸ್ತಕ ಪ್ರಥಮ ಮುದ್ರಣ 2022. ಇದರ ಬೆಲೆ 100 ರೂಪಾಯಿ. ಮುಖಪುಟ ರಚನೆ ನಲ್ಲೂರು ಸುರೇಶ್, ಮುದ್ರಕರು ಶ್ರೀ ಗಾಯತ್ರಿ ಪ್ರಿಂಟರ್ಸ್. ಮೊದಲಿಗೆ ನನ್ನೆರಡು ನುಡಿಗಳು. ಇದು ಸುನಂದ ಎಮ್ಮಿ ಬೆಳಗಾವಿಯವರು ಬರೆದಂಥ ಒಂದು ಪುಸ್ತಕವಾಗಿರುತ್ತದೆ. ಪರಿವಿಡಿಯಲ್ಲಿ ಬರುವಂಥ ಶೀರ್ಷಿಕೆಗಳು: ವಚನಗಳು ಒಂದು ವಿಶ್ಲೇಷಣೆ, ಶರಣರು ಪ್ರತಿಪಾದಿಸಿದ ಮೌಲ್ಯಗಳು, ಕನ್ನಡ ಭಾಷೆ ಮತ್ತು ಶರಣ ಸಾಹಿತ್ಯ, ಶರಣು ಶರಣ ಪಥ ತೋರಿದವರಿಗೆ, ಹೊಸ ವರ್ಷಾಚರಣೆ ಮತ್ತು ಶರಣರು, ಶರಣರ ವಚನ ಕತ್ತಲಿಗೆ ಕಿರಣ, ಶರಣ ಸಮಾಜ ನಿರ್ಮಾಣವಾಗಲಿ, ದಯವೇ ಧರ್ಮದ ಮೂಲವಯ್ಯ, ಶರಣ ಸಂಸ್ಕೃತಿ, ಮನೋನಿಗ್ರಹ, ತೃಪ್ತಿ, ವಿವೇಕ, ಬದಲಾದ ಭಾವ, ಪ್ರಸಾದ, ಮಹಿಳಾ ದಿನಾಚರಣೆ, ಶರಣಪಥ, ಶರಣ ಸಂಸ್ಕೃತಿ, ಮಹಿಳೆ, ದಡ ಸೇರಿ ಸಂಬಿಗ, ಅಕ್ಕನ ಅರಿಕೆ. ಈ ರೀತಿಯಾದಂಥ ಸುಮಾರು 18 ಶೀರ್ಷಿಕೆಗಳನ್ನು ಒಳಗೊಂಡ ಈ ಪುಸ್ತಕ ತುಂಬ ಚೆನ್ನಾಗಿ ಪ್ರಕಟವಾಗಿರ್ತದೆ. ಅದೇ ರೀತಿ ಬೆನ್ನುಡಿಯಲ್ಲಿ ಡಾಕ್ಟರ್ ಶಶಿಕಾಂತ್ ಪಟ್ಟಣ್, ಅಧ್ಯಕ್ಷರು, ಬಸವ ತತ್ವ ಅಧ್ಯಯನ ಕೇಂದ್ರ, ಪುಣೆ, ಇವರು ಬರೆದಂಥ ಒಂದಿಷ್ಟು ಮಾಹಿತಿಯನ್ನು ಓದುತ್ತೇನೆ. ಶರಣೆ ಸುನಂದ ಎಮ್ಮಿ ಗಡಿನಾಡು ಬೆಳಗಾವಿ ಜಿಲ್ಲೆಯ ಅಥಣಿ ಮೃಗೇಂದ್ರ ಪೂಜ್ಯರ ಪುಣ್ಯ ಭೂಮಿಯಲ್ಲಿ ಜನಿಸಿದವರು. ತಂದೆ ತಾಯಿ ಹಿರಿಯರ ಶರಣ ಸಂಸ್ಕೃತಿ, ಸಂಸ್ಕಾರ ಮತ್ತು ಲಿಂಗ ಜಂಗಮ ಪ್ರಜ್ಞೆಯನ್ನು ಮೈಗೂಡಿಸಿಕೊಂಡು ಸಂಪೂರ್ಣವಾಗಿ ಶರಣ ಸಾಹಿತ್ಯ ಕೃಷಿಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರುವ ಅಸಾಧಾರಣ ಪಾಂಡಿತ್ಯ ಹೊಂದಿರುವ ಸರಳ ಸಜ್ಜನಿಕೆಯ ಸಕಾರ ಮೂರ್ತಿ.
ಅವರ ವಚನ ವಿಶ್ಲೇಷಣೆ ಮತ್ತು ಅಧ್ಯಯನ ಕ್ರಮ ಅತ್ಯಂತ ವಿಭಿನ್ನ ರೀತಿಯ ಚಿಂತನ ಕ್ರಮ. ನಡೆ ನುಡಿ ಸಿದ್ಧಾಂತ ಸಮನ್ವಯತೆ ಗಾಂಭೀರ್ಯ ಪ್ರವೃತ್ತಿಯ ಲೇಖಕಿ ತಾವು ಕಂಡುಂಡ ಅನುಭವಗಳನ್ನು ಹಂಚಿಕೊಳ್ಳುವ ಪ್ರಾಮಾಣಿಕ ವ್ಯಕ್ತಿತ್ವ. ಅವರ ಬರಹ ಶರಣರ ಅನುಭವದ ಅಡುಗೆ ಪ್ರಸಾದ. ಇವರ ಹಲವು ಸಂಘ ಸಂಸ್ಥೆಗಳಲ್ಲಿ ಪದಾಧಿಕಾರಿ, ಆಜೀವ ಸದಸ್ಯರಾಗಿ ಸೇವೆ ಸಲ್ಲಿಸಿದ್ದಾರೆ. ಬಸವಣ್ಣ ಮತ್ತು ಸಮಕಾಲೀನ ಶರಣ ಜೀವನ ಚರಿತ್ರೆ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಶ್ರಮವಹಿಸಿ ದಾಖಲಿಸುವ ಶ್ರೇಷ್ಠ ಅನುಭವಿ ಶರಣೆ ಎಂದರೆ ತಪ್ಪಾಗಲಿಕ್ಕಿಲ್ಲ. ಶರಣರ ವಚನಗಳ ಸ್ನೇಹಪರ ಮಾನವೀಯ ಮೌಲ್ಯಗಳನ್ನು ಜಾಗತೀಕರಣಗೊಳಿಸುವಲ್ಲಿ ಶ್ರೀಮತಿ ಸುನಂದಾ ಎಮ್ಮಿಯವರ ಚಿಂತನ ಕ್ರಮ ಶ್ಲಾಘನೀಯ. ಇವರು ಈಗಾಗಲೇ 12 ಪುಸ್ತಕ, 3 ಕವನ ಸಂಕಲನ, ನಾಟಕ ರೂಪಗಳನ್ನು ಪ್ರಕಟಿಸಿ ತಾವೊಬ್ಬ ಅತ್ಯಂತ ಪ್ರಭಾವಿ ಸೃಜನಶೀಲ ಸಾಹಿತಿ ಎಂಬುದನ್ನು ಸಿದ್ಧಪಡಿಸಿದ್ದಾರೆ. ಪ್ರಚಲಿತ ಅವರ ಕೃತಿ ಶರಣ ಸಂಪ್ರೀತಿ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗುವ ಕೃತಿ. ಅವರ ಇನ್ನೂ ಅನೇಕ ಕೃತಿಗಳು ಕನ್ನಡ ಸಾರಸ್ವತ ಲೋಕಕ್ಕೆ ಸಲ್ಲಲಿ ಎಂದು ಹಾರೈಸುವೆ ಅಂತ ಡಾಕ್ಟರ್ ಶಶಿಕಾಂತ್ ಪಟ್ಟಣ, ಅಧ್ಯಕ್ಷರು, ಬಸವತತ್ವ ಅಧ್ಯಯನ ಕೇಂದ್ರ, ಪುಣೆಯವರು ತುಂಬ ಚೆನ್ನಾಗಿ ಒಂದು ಬೆನ್ನುಡಿಯನ್ನು ಬರೆದಿದ್ದಾರೆ. ನಾನು ಇದರಲ್ಲಿ ಕೆಲವೊಂದು ಇಷ್ಟವಾದ ಕೆಲವು ಮಾಹಿತಿಯನ್ನು ಓದುತ್ತೇನೆ. ಅಂದರೆ ನಮಗೆ ಬಹಳ ಅವಶ್ಯಕವಾದಂಥದ್ದು. ಬಸವಣ್ಣನವರಂಥ ಮಹಾನುಭಾವರೇ ತಮ್ಮ ಒಂದು ವಚನದಲ್ಲಿ ಹೇಳಿರುವಂಥ ಒಂದು ವಚನ ಇಲ್ಲಿ ಅವರು ಬರೆದಿದ್ದನ್ನು ನಾನು ಓದುತ್ತೇನೆ. ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದು ಕೇಳದಂತೆ ಕಿವುಡನ ಮಾಡಯ್ಯ ತಂದೆ, ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯ ಕೇಳಿಸದಂತೆ ಇರಿಸು ಕೂಡಲ ಸಂಗಮ ದೇವ ಅಂತ ಬಸವಣ್ಣನವರು ಬರೆದಂಥ ಈ ಒಂದು ವಚನ. ಇನ್ನು ಸಾಮಾನ್ಯರ ಪಾಡೇನು? ಆ ಪಾಡಿನಿಂದ ಪಡಿಪಾಟಲಿಗೆ ಒಳಗಾಗುವ ಮುನ್ನ ನಾವು ಸತ್ಸಂಗದಲ್ಲಿರುವುದೇ ಲೇಸೆನ್ನುತ್ತದೆ ಅಂತ ಈ ಒಂದು ವಚನ ಇಲ್ಲಿ ಬರೆಯಲಾಗಿದೆ. ಮತ್ತೊಂದು ವಚನದಲ್ಲಿ, ಜ್ಞಾನದ ಹಂಬಲದಿಂದ ಅಜ್ಞಾನದ ಕೇಡ ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡ ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡ ನೋಡಯ್ಯ, ಪುರುಷದ ಬಲದಿಂದ ಅವಲೋಹದ ಕೇಡ ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭಾವದಿಂದ ಎನ್ನ ಮನದ ಕೇಡ ನೋಡಯ್ಯ ಅಂದರು ಶರಣರು. ನಮ್ಮಲ್ಲಿರುವ ಅಜ್ಞಾನವನ್ನು, ಕತ್ತಲೆಯನ್ನು, ಮೌಢ್ಯವನ್ನು ನಾವು ಕಳೆದುಕೊಳ್ಳಬೇಕಾದಲ್ಲಿ ಅದು ಅನುಭಾವಿಗಳಿಂದ ಮಾತ್ರ ಸಾಧ್ಯ. ನಮ್ಮಲ್ಲಿಯ ದುರ್ಗುಣಗಳನ್ನು ಕಳೆದುಕೊಳ್ಳುವುದಕ್ಕೂ ನಮಗೆ ಅನುಭವಿಗಳ ಸಂಘವಿರಬೇಕು. ಇದನ್ನು ಅರಿತು ನಾವು ಸತ್ಸಂಗದಲ್ಲಿದ್ದಾಗ ನಮ್ಮನ್ನು ಅರಿತು ನಮ್ಮ ಆಚರಣೆಗಳನ್ನು ತಿದ್ದಿಕೊಂಡು ಬದುಕಿನಲ್ಲಿ ನಮ್ಮ ಬದುಕು ಶರಣರ ಬದುಕಾಗದಿದ್ದರೂ ಮಾನವ ಬದುಕಾದರೂ ಆದಲ್ಲಿ ಸಾಕೆನಿಸುತ್ತದೆ. ಹಾಗಾದಾಗ ನಾವು ಒಳ್ಳೆಯವರಾಗುವುದರೊಂದಿಗೆ ನಮ್ಮ ಸುತ್ತಮುತ್ತಲಿನವರಿಗೂ ನಮ್ಮ ಸಂಘದಿಂದಾಗಿ ಒಳ್ಳೆಯವರಾಗುವ ಅವಕಾಶವನ್ನು ಕಲ್ಪಿಸಿಕೊಟ್ಟಂತಾಗುತ್ತದೆ ಅಂತ ಈ ಪುಸ್ತಕದಲ್ಲಿ ಬರೆಯಲಾಗಿದೆ. ಅದೇ ರೀತಿ ನನಗೆ ಇನ್ನೊಂದು ಇಷ್ಟವಾದಂಥ ಒಂದು ಶರಣರ ವಚನ ಕತ್ತಲಿಗೆ ಕಿರಣ ಅಂತ ಶೀರ್ಷಿಕೆಯಡಿಯಲ್ಲಿ ಬರೆದಂಥ ಒಂದು ಈ ವಚನ ಓದುತ್ತೇನೆ. ಅಜ್ಞಾನವೆಂಬ ತೊಟ್ಟಿಲೊಳಗೆ ಜ್ಞಾನ ಎಂಬ ಶಿಶು ಮಲಗಿಸಿ ಸಕಲ ವೇದಶಾಸ್ತ್ರವೆಂಬ ನೇಣ ಕಟ್ಟಿ ಹಿಡಿದು ತೂಗಿ ಜೋಗುಳವಾಡುತ್ತಿದ್ದಾಳೆ ಭ್ರಾಂತಿ ಎಂಬ ತಾಯಿ. ತೊಟ್ಟಿಲು ಮುರಿದು ನೇಣು ಹರಿದು ಜೋಗುಳ ನಿಂದಲ್ಲದೆ ಗುಹೇಶ್ವರನೆಂಬ ಲಿಂಗವ ಕಾಣಬಾರದು. 12ನೇ ಶತಮಾನದಲ್ಲಿ ಸಾಮಾಜಿಕವಾಗಿ ಮತ್ತು ಧಾರ್ಮಿಕವಾಗಿ ಜನ ತುಂಬ ಬಳಲಿದ್ದರು. ಹುಚ್ಚರೆಂಬ ತಲೆಪಟ್ಟಿಯವರಿಂದ ಸಾಮಾನ್ಯ ಜನರು ಅತಿಯಾಗಿ ಶೋಷಣೆಗೆ ಒಳಗಾಗಿ ಬದುಕೇ ಬೇಸರವಾಗಿತ್ತು. ಅಂಥ ಸಂದರ್ಭದಲ್ಲಿ ಶೋಷಿತರ ಒಳಧ್ವನಿಯಾಗಿ ವಿಶ್ವದ ಸಕಲ ಜೀವರಾಶಿಯ ಪ್ರಾಮಾಣಿಕ ಕಾಳಜಿಯ ಪ್ರತಿಮೂರ್ತಿಯಾಗಿ ಜನರಿಗೆ ಜ್ಞಾನ ಮಾರ್ಗವನ್ನು ತೋರಿಸುವ ಚಿಜ್ಯೋತಿಯಾಗಿ ಬಂದವರು ಬಡವರ ಬಂಧು, ಆನಂದ ಸಿಂಧು, ಜಗದ ಜ್ಯೋತಿ ಬಸವೇಶ್ವರರು. ತಮ್ಮ ಇಡೀ ಬದುಕನ್ನು ಸಮಾನತೆಗಾಗಿ ಮೀಸಲಿಟ್ಟರು. ಮನುಷ್ಯರೆಲ್ಲರೂ ಒಂದೇ ಎಂಬುದನ್ನು ತೋರಿಸಿ ವೇಶ್ಯೆನ್ನಿಸಿಕೊಂಡವರು, ಸಂಸ್ಕಾರವನ್ನು ಹೊಲೆಯರೆನಿಸಿಕೊಂಡವರು, ಸಂಸ್ಕೃತಿಯನ್ನು ಹೆಣ್ಣು ಮಕ್ಕಳು ದೈವತ್ವವನ್ನು ಕಲಿಸುವಂತೆ ಮಾಡಿದರು. ಶರಣ ಕುಲವನ್ನು ಹುಟ್ಟುಹಾಕಿ ಶರಣ ಸಮಾಜವನ್ನು ಕಟ್ಟಿ ಶರಣಯುಗವನ್ನು ನಿರ್ಮಿಸಿದರು. ಸಮಾನತೆ, ಸ್ವಾತಂತ್ರ್ಯ, ಸಮರಸತೆಯು ಸರ್ವರ ಹಕ್ಕು ಎಂಬುದನ್ನು ತಿಳಿಸಿ ತೋರಿಸಿಕೊಟ್ಟರು. ಅದೇ ರೀತಿ ಮತ್ತೊಂದು ಪ್ರಭುದೇವರ ವಚನವೊಂದರಲ್ಲಿ ನಮಗೆ ಬಹಳ ಮಾರ್ಮಿಕವೆನಿಸುತ್ತದೆ. ಅದನ್ನು ನಾನು ಓದುತ್ತೇನೆ ನೋಡಿ. ತನುವ ತೊಂಟವ ಮಾಡಿ ಮನವ ಗುದ್ದಲಿ ಮಾಡಿ ಅಗೆದು ಕಡೆದೆನಯ್ಯ, ಭ್ರಾಂತಿನ ಬೇರ ಒಡೆದು ಸಂಸಾರದ ಹೆಂಟೆ ಒಡೆದು ಬಿತ್ತಿದೆನಯ್ಯ ಬ್ರಹ್ಮ ಬೀಜವ, ಅಖಂಡ ಮಂಡಲವೆಂಬ ಬಾವಿ ಪವನವೇ ರಾಟಾಳ ಸುಸುಮ್ನೆಯಿಂದುದೂಕವ ತಿದ್ದಿ ಬಸವಗೈವರು ಹಸಗೇಡಿಸಿಹುವೆಂದು ಸಮತೆ ಸೈರಣೆಯೆಂಬ ಬೇಲಿಯ ನಿಕ್ಕಿ ಆವಾಗಲೂ ತೋಂಟದಲ್ಲಿ ಜಾಗವಿರದ್ದು ಸಸ್ಯ ಸಲುವುದೇನು ಕಾರಣ ಗುಹೇಶ್ವರ. ಮನುಷ್ಯ ತನ್ನ ಬದುಕನ್ನು ಮೌಲ್ಯಯುತವಾಗಿ ಸದಾ ಸೃಜನಾತ್ಮಕವಾಗಿ ಜಾಗೃತಿಯಿಂದ ಬದುಕಲು ಈ ಒಂದು ವಚನ ಸಾಕು ಕಷ್ಟ ಐತೆನಿಸುತ್ತದೆ. ಅಪರೂಪದ ಮನುಷ್ಯ ಜನ್ಮ ಮತ್ತು ಆತನ ಮನಸ್ಸನ್ನು ಹೇಗೆ ಪಳಗಿಸಿ ಜೀವನ ಮಾಡಬೇಕೆಂಬುದನ್ನು ಬಹಳ ಮಾರ್ಮಿಕವಾಗಿ ನಮಗಿಲ್ಲಿ ತಿಳಿಸಿದ್ದಾರೆ ಪ್ರಭುಗಳು. ಅದೇ ರೀತಿ ಸತ್ಯವಿಲ್ಲದ ಭಕ್ತಿ 10,000 ಕಾಲ ಮಾಡಿದರೇನಯ್ಯ, ನಿಷ್ಠೆಯಿಲ್ಲದ ಪೂಜೆಯನೇಸು ಕಾಲ ಮಾಡಿದಡೇನು, ಭಾವ ನೆಲೆಗೊಳ್ಳದು ಕನ್ನೊಕ್ಕರ ನಿಜವಿಲ್ಲದ ಪ್ರಸಾದವೇನು ಸುಕಾಲ ಕೊಂಡಡೇನು, ಅಭ್ಯಾಸವಿತ್ತಿಲ್ಲದೆ ಸಹಜವಲ್ಲ ಸಮ್ಮತವಲ್ಲ, ಒಬ್ಬರ ಕೊಂಡೊಬ್ಬರು ಮಾಡುವರಲ್ಲದೆ ತಮ್ಮ ತಾವು ವಿಚಾರಿಸಿಕೊಳ್ಳಲರಿಯರು, ಇಂತಿ ವಿವರವನರಿಯದ ಅಜ್ಞಾನಿಗಳಿಗೆ ಭಕ್ತ ಮಹೇಶ್ವರರೆನ್ನಲಾಗದಯ್ಯ, ಕೂಡಲ ಚೆನ್ನ ಸಂಗಮ ದೇವ ನೀ ಸಾಕ್ಷಿಯಾಗಿ ಚೀ ಎಂಬೆನು. ಇದಕ್ಕಿಂತ ವಿವರವಾಗಿ ನಮಗೆ ಯಾರು ಏನನ್ನು ಹೇಳಬೇಕೋ ತಿಳಿಯದಂತಾಗಿದೆ. ಇಡೀ ದಿನದಲ್ಲಿಯೇ ನಮ್ಮ ನಮ್ಮ ಆಚರಣೆಗಳನ್ನು, ಅವುಗಳ ಹಿನ್ನೆಲೆಯನ್ನು, ಅವುಗಳ ಫಲವನ್ನು ನಾವು ಎಂದೂ ವಿಚಾರ ಮಾಡುವುದೇ ಇಲ್ಲ. ನಮ್ಮ ಮನೆಯ ಪದ್ಧತಿ, ನಮ್ಮ ಸಮಾಜದ ರೂಢಿ, ನಮ್ಮ ನಾಡಿನ ಸಂಸ್ಕೃತಿ ಇಂಥ ದೊಡ್ಡ ಪದಗಳನ್ನು ಬಳಸಿ ನಮ್ಮ ಆಚರಣೆಗಳನ್ನು ಅನೂಚನವಾಗಿ ನಡೆಸಿಕೊಂಡು ಬರುತ್ತಿದ್ದೇವೆ ವಿನಾ ಅವು ಇಂದಿನ ಕಾಲಘಟ್ಟದಲ್ಲಿ ಅವಶ್ಯವೇ, ಅವು ಯೋಗ್ಯವೇ, ನಮಗೆ ಉಪಯುಕ್ತವೇ ಇಂಥ ಯಾವುದೇ ಚಿಂತನೆವಿಲ್ಲದೆ ವರ್ಷದ ಪ್ರತಿಯೊಂದು ದಿನವನ್ನು ನಾವುಗಳು ಒಂದಿಲ್ಲ ಒಂದು ಹಬ್ಬದ ಆಚರಣೆಯನ್ನು, ವ್ರತವನ್ನು, ಸಂಪ್ರದಾಯವನ್ನು ನಡೆಸಿಕೊಂಡು ಬದುಕುತ್ತಿರುವ ನಾವು ಅವುಗಳನ್ನು ನಮ್ಮ ಧರ್ಮ ಎಂದುಕೊಂಡಿದ್ದೇವೆ. ಅವರು ಮೌಲ್ಯವಾದ ಬದುಕನ್ನು ಬದುಕಿದರೆ ಅದೇ ಧರ್ಮವೆಂದರು. ದಾಸರೇ ಇರಲಿ, ಶರಣರೇ ಇರಲಿ, ಸಂತರೇ ಇರಲಿ, ಹೇಳಿರುವುದು ಅಂತರಂಗ ಬಹಿರಂಗ ಶುದ್ಧಿಯನ್ನು, ನಮ್ಮಲ್ಲಿರುವ ದುರ್ಗುಣಗಳನ್ನು ಕಳೆದುಕೊಂಡ ದುರ್ಮನಸ್ಸನ್ನು ಶುದ್ಧ ಮಾಡಿಕೊಂಡು ಸನ್ನಡೆ ತಂದ ಸನ್ಮಾರ್ಗದಲ್ಲಿ ನಡೆದು ಸತ್ಸಂಗದಲ್ಲಿ ಬದುಕಿ ಸಾರ್ಥಕವಾಗುವ ರೀತಿಯಲ್ಲಿ ಬದುಕುವುದೇ ಮನುಜ ಧರ್ಮ ಎಂದರು ಅಣ್ಣ ಬಸವಣ್ಣನವರು. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಈ ಎಲ್ಲದರ ಜೊತೆಗೆ ಸಕಲ ಜೀವಾತ್ಮರನ್ನು ದಯದಿಂದ ಕಂಡಲ್ಲಿ ಅದೇ ಧರ್ಮ ಎಂದರು. ದಯವಿಲ್ಲದ ಧರ್ಮ ಉದಯ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿಯೂ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಮ ದೇವನಂತಲ್ಲದಲ್ಲನಯ್ಯ. ಶರಣರು ತಿಳಿಸಿಕೊಟ್ಟ ಇಂಥ ಅನೇಕ ಅನೇಕ ವಿಚಾರಗಳಲ್ಲಿ ಒಂದನ್ನು ಅರಿತು ಆಚರಿಸಿದರೂ ಸಾಕು, ಅದೇ ನಿಜ ಧರ್ಮ. ಈ ನಿಟ್ಟಿನಲ್ಲಿ ಸಕಲ ಜೀವರಾಶಿಗಳಲ್ಲಿ ದಯಾಭಾವ ಹೊಂದಿ ಧರ್ಮವಂತರಾಗೋಣ ಅಂತ ನಾನು ಕೆಲವೊಂದು ವಚನಗಳನ್ನು ಮಾತ್ರ ಇಲ್ಲಿ ಹೇಳಿದ್ದೇನೆ. ನಾನು ಯಾಕೆ ಈ ವಚನಗಳನ್ನು ಇವತ್ತು ವ್ಯಕ್ತಪಡಿಸಲು ನನಗೆ ಮನಸ್ಸಾಯಿತು ಅಂತಂದರೆ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಇವತ್ತು ಬಸವ ಜಯಂತಿಯ ಮುನ್ನಾ ದಿನ, ನಾಳೆ ಬಸವ ಜಯಂತಿ ಆಚರಿಸುತ್ತೇವೆ. ಕೇವಲ ಆಚರಿಸುವುದರಿಂದ ನಾವು ಆ ಒಂದು ಇದನ್ನು ಪಾಲಿಸಿದಂತೆ ಆಗೋದಿಲ್ಲ. ನಾವು ಕೂಡ ಶುದ್ಧ ಮನಸ್ಸಿನವರಾಗಿ ಬಸವಣ್ಣನವರ ತತ್ವಗಳನ್ನು ಅಳವಡಿಸಿಕೊಳ್ಳಬೇಕು. ಎಲ್ಲರಲ್ಲಿ ಪ್ರೀತಿ, ಗೌರವ ಭಾವದಿಂದ ನಾವು ಬದುಕಬೇಕು. ನಮ್ಮ ಬದುಕನ್ನು ಸರಳ ಮಾಡಿಕೊಳ್ಳಬೇಕು ಅಂತ ನಾನು ಈ ಪುಸ್ತಕ ಓದಿ ತಿಳಿದುಕೊಂಡಿನಿ. ಈ ಪುಸ್ತಕ ತುಂಬ ಚೆನ್ನಾಗಿ ಬರೆದಂಥ ಸುನಂದ ಎಮ್ಮಿ ಮೇಡಮ್ ಅವರಿಗೆ ಈ ಮೂಲಕ ಮತ್ತೆ ನಾನು ಅವರಿಗೆ ಹೃದಯಪೂರ್ವಕ ಅಭಿನಂದಿಸುತ್ತಾ, ಇದರಲ್ಲಿ ಸಣ್ಣ ಪುಟ್ಟ ಏನಾದರೂ ತಪ್ಪುಗಳಾದರೆ ಕ್ಷಮಿಸಿ. ಯಾಕೆಂದರೆ ನನ್ನ ಉದ್ದೇಶ ಪುಸ್ತಕ ಪರಿಚಯ ಮಾಡಿಕೊಡ್ಬೋದು. ಇಂಥ ಒಂದು ಒಳ್ಳೊಳ್ಳೆಯ ಪುಸ್ತಕಗಳು ನಮ್ಮಲ್ಲಿದ್ದು ಅವುಗಳನ್ನು ನೋಡದೆ ನಾವು ಗ್ರಂಥಾಲಯದಲ್ಲಿ ಇಟ್ಟಿದ್ದೇ ಆದರೆ ನಾವು ಬಹಳ ದೊಡ್ಡ ತಪ್ಪು ಮಾಡುತ್ತಿದ್ದೇವೆ ಅಂತ ನನಗೆ ಅನಿಸುತ್ತದೆ. ಅದಕ್ಕಾಗಿ ಇಂದಿನ ಮಕ್ಕಳಿಗೆ ಒಂದು ಸ್ವಲ್ಪ ಪುಸ್ತಕವನ್ನು ಓದಲು ನಾವು ಮಾರ್ಗದರ್ಶನ ಮಾಡಬೇಕು. ಒಳ್ಳೆಯ ಮೌಲ್ಯಯುತ ಜೀವನ ಮಕ್ಕಳದು ಆಗಬೇಕು ಅನ್ನುವುದೇ ಈ ನನ್ನ ಪುಸ್ತಕ ಪರಿಚಯ ಉದ್ದೇಶ. ಬಂಧುಗಳೇ, ಮತ್ತೊಮ್ಮೆ ತಮಗೆಲ್ಲರಿಗೂ ನಾನು ಬಸವ ಜಯಂತಿಯ ಶುಭಾಶಯಗಳನ್ನು ಕೋರುತ್ತಾ, ಈ 3 ದಿವಸ ನಾನು 8, 9, 10 ಬಸವಣ್ಣನವರ ಪುಸ್ತಕಗಳನ್ನು ಅಥವಾ ಶರಣ ಸಂತರ ಪುಸ್ತಕಗಳನ್ನು ನಾನು ವಾಚನ ಮಾಡಲು ಇಷ್ಟಪಡುತ್ತೇನೆ. ಒಂದಿಷ್ಟಾದರೂ ಮನಸ್ಸಿಗೆ ನಮಗೆ ಶಾಂತಿ, ನೆಮ್ಮದಿ ಸಿಗಲಿ ಅಂತ ಆಶಿಸುತ್ತಾ ನಾವು ಕೂಡ ಒಳ್ಳೆಯ ದಾರಿಯಲ್ಲಿ ನಡೆಯೋಣ. ಮತ್ತು ತಮಗೆ ಈ ಒಂದು ವಿಷಯ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮತ್ತೊಂದು ಪುಸ್ತಕದೊಂದಿಗೆ ನಾಳೆ ಭೇಟಿಯಾಗೋಣ. ನಮಸ್ಕಾರಗಳು.